Hi, good morning Ramesh.
Hi, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀರಿ. ನಮಸ್ಕಾರಗಳು.
ಇದು
ನೀರು ದೋಸೆ ಮಾಡ್ತಾ ಇದ್ದೀನಿ.
ಓಕೆ,
ಅಕ್ಕಿ ನೆನೆಸಿದ್ದು, ನಿನ್ನೆ ಅಕ್ಕಿ ನೆನೆಸಿದ್ದೆ,
ಒಳ್ಳೆ ಚೆನ್ನಾಗಿ ಗ್ರೀಟ್ ಮಾಡಿದ್ರಿ.
ಅಕ್ಕಿ ನೆನೆಸಿದ್ದೀನಿ,
Good morning, good morning Ramesh ಅವರೇ.
ಅಕ್ಕಿ ನೆನೆಸಿದ್ದೀನಿ. ಇವಾಗ ರುಬ್ಕೊತೀನಿ.
ಏನಕ್ಕಿ ಅದು? ಓಕೆ, ಮೊದಲಿಗೆ ಹೇಳಿ, ಏನು ಇವಾಗ ಮಾಡ್ತಾ ಇರೋದು?
ನೀರು ದೋಸೆ ಅಕ್ಕಿ.
ಸ್ವೀಟಾ, ಸ್ನ್ಯಾಕ್ಸಾ, ಲಂಚಾ, ಬ್ರೇಕ್ಫಾಸ್ಟಾ, ಏನದು?
ತಿಂಡಿ, ನಾಷ್ಟ.
ತಿಂಡಿ ನಾಷ್ಟ ಮಾಡ್ತಾ ಇದ್ದೀರಾ? ಹ್ಞೂ, ಏನಿದು?
ಹಾಂ, ಅಕ್ಕಿ ದೋಸೆ ಅಕ್ಕಿ ನೆನೆಸಿದ್ದೀನಿ.
ದೋಸೆ ಅಕ್ಕಿ. ಓಕೆ, ಒಂದು ಕೆಲಸ ಮಾಡ್ತೀರಾ?
ಹಾಂ, ಹೇಳಿ.
ಅಕ್ಕಿ ಯಾವ ಅಕ್ಕಿ ನೆನೆಸಿದ್ರೆ ಅಂತ ಅಕ್ಕಿ ತೆಗೆದು ತೋರಿಸಿದ್ರೆ ಗೊತ್ತಾಗೋದು, ನೀರಲ್ಲಿ ನೆಂದ ಮೇಲೆ ಗೊತ್ತಾಗಲ್ಲ ಅದು.
ದೋಸೆ ಅಕ್ಕಿ,
ಹ್ಞೂ, ಕೈ ಒರೆಸ್ಕೊಂಡು ನೀಟಾಗೆ ಹಂಗೆ ತೋರಿಸಿ ಹೋಗಲಿ ಬಾಟ್ಲಲ್ಲೇ.
ದೋಸೆ ಅಕ್ಕಿ ನೆನೆಸಿದ್ದೀನಿ.
ಈ ಅಕ್ಕಿನಾ?
ಹಾಂ, ಹೌದು.
ದೋಸೆ ಅಕ್ಕಿ. ಹಾಂ, ಎಷ್ಟು ಗ್ಲಾಸ್ ನೆನೆಸಿದ್ದೀರಾ ಇದು?
ಹಾಂ, ಒಂದು ಗ್ಲಾಸ್,
ಒಂದೂವರೆ.
ಒಂದೂವರೆ ಗ್ಲಾಸ್ ನೆನೆಸಿದ್ದೀನಿ.
ಹ್ಞೂ,
ಇದಕ್ಕೆ ಅನ್ನ ಸ್ವಲ್ಪ ಹಾಕ್ಕೊತೀನಿ ರುಬ್ಬೋದಕ್ಕೆ.
ರುಬ್ಬಕ್ಕೆ. ಹ್ಞೂ ಸರಿ, ಮಿಕ್ಸಿಗೆಲ್ಲ ರೆಡಿ ಮಾಡ್ಕೊಳ್ಳಿ.
ಮಿಕ್ಸಿಗೆಲ್ಲ ರೆಡಿ ಮಾಡ್ಕೊತೀನಿ. ಅಕ್ಕಿ ಹಾಕ್ತಾಯಿದ್ದೀನಿ, ಅಕ್ಕಿ ಹಾಕ್ತಾಯಿದ್ದೀನಿ.
ಅಕ್ಕಿ ಹಾಕ್ತಾ ಇದ್ದೀರಾ? ಹ್ಞೂ,
ಒಂದೇ ಸಲ ಹಾಕ್ಬಿಡೋಣ.
ರುಬ್ಕೊಳ್ತೀರಾ ಇದು?
ಹಾಂ, ಒಂದೇ ಸಲ ಹಾಕ್ಬಿಡ.
ಅಲ್ಲ, ಇನ್ನೂ ಇದೆಲ್ಲ ಹಾಕಬೇಕು.
ಹಾಂ, ತೆಂಗಿನಕಾಯಿ.
ಹಾಂ, ಅದೆಲ್ಲ ಹಾಕ್ಬೇಕಾಗತ್ತೆ, ಜಾಸ್ತಿಯಾಗಿ ಹೋಗ್ಬಿಡುತ್ತೆ ಅವಾಗ. ಅರ್ಧ ಅರ್ಧನೇ ಹಾಕಿ, ಏನು ಅರ್ಜೆಂಟ್ ಏನಿಲ್ಲ. ಒಂದಷ್ಟಿಗೆ ಸಾಕಾಗಿ ಹೋಗ್ಬಿಡುತ್ತೆ, ಕಮ್ಮಿ ಹೋಗುತ್ತೆ. ಅರ್ಧ ಭಾಗ ಮಾಡಿಕೊಂಡು ಎರಡು ಸತಿ ಮಾಡ್ಕೊಳ್ಳಿ ಅದನ್ನು. ಇವಾಗ ಅಕ್ಕಿ ಆಯಿತಾ?
ಅಕ್ಕಿ ಆಯಿತು, ಅನ್ನ ಹಾಕ್ತಾಯಿದ್ದೀನಿ,
ಹ್ಞೂ
ಅನ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ.
ಹ್ಞೂ ಅನ್ನ ಎಷ್ಟು ಹಾಕ್ತಿರೋದು? ಅರ್ಧ ಭಾಗ ಮಾಡಿಕೊಂಡು ಇದಕ್ಕೆ ಅರ್ಧ ಅದಕ್ಕೆ ಅರ್ಧ ಹಾಕಬೇಕು, ಓಕೆನಾ?
ಹಾಂ,
ಹ್ಞೂ, ಯಾಕೆ ಯಾಕೆ ಅಷ್ಟು ಬೇಕು? ಇಲ್ಲ, ಅದು ಚೆನ್ನಾಗಿ ಬರಲ್ಲ ದೋಸೆ. ಇನ್ನು ಸ್ವಲ್ಪ ಹಾಕ್ಕೊಳ್ಳಿ ಆಮೇಲೆ ಅದಕ್ಕೆ. ಇದು ತೆಂಗಿನಕಾಯಿ.
ಕಟ್ ಮಾಡಿ ಹಾಕೊಂಡ್ಬಿಡ್ತೀನಿ.
ಇದೇನು ತೆಂಗಿನಕಾಯಿ ಇಷ್ಟೊಂದು ಟೆಂಡರ್ ಆಗಿದೆ? ಯಾಕೆ ಈ ಥರ ಬಾಕ್ಸಲ್ಲಿ ಇಟ್ಟಿದ್ದೀರಾ?
ಅದು ಅದು ನಿನ್ನೆ ತೆಂಗಿನ ಎಳ್ನೀರು ಕುಡಿಯೋಕೆ ಹೋಗಿದ್ರಿ, ಎಳ್ನೀರು ಕುಡಿದ್ರ ಕಾಯಿ ಬಂತು ಇಷ್ಟು ತಗೊಂಬಂದೆ, ನೀರು ದೋಸೆ ಮಾಡೋಣ ಅಂತ.
ಹ್ಞೂ, ನೀರು ದೋಸೆ ಮಾಡೋಕ್ಕೆ ಇದಕ್ಕೋಸ್ಕರನೇ ಹೋಗಿ ತೊಗೊಂಡು ಬಂದ್ರಾ ಅಥವಾ?
ಆ ಥರ ಹಂಗೇನಿಲ್ಲ, ಬಿಸಿಲಿತ್ತು, ಕುಡಿಯೋಕೆ ಹೋಗಿದ್ವಿ ಎಳ್ನೀರು.
ಹ್ಞೂ ಹ್ಞೂ ಆಮೇಲೆ
ಕಾಯಿ ನೋಡಿದೆ, ಕಾಯಿ ಚೆನ್ನಾಗಿತ್ತು, ಹಂಗೆ ದಪ್ಪ ಇತ್ತು, ದಪ್ಪ ಇತ್ತು, ತಿನ್ನೋಕ್ಕಾಗಿಲ್ಲ.
ತುಂಬ ಸ್ವಲ್ಪ ದಪ್ಪ ಆಯಿತು, ತಿನ್ನೋಕ್ಕಾಗಲ್ಲ, ದಪ್ಪ ಆಯಿತು ತಿನ್ನೋಕ್ಕಾಗಲ್ಲ ಅಂತ
ಅದು ನೀರು ದೋಸೆ ಮಾಡೋಣ ಅಂತ.
ತೊಗೊಂಬಂದಿದ್ದು.
ಹಾಂ,
ಹ್ಞೂ, ಕಟ್ ಮಾಡ್ಕೊಂಡು ಹಾಕ್ತೀರಾ ಅದು ಹೇಗೆ?
ಹೌದು, ಕಟ್ ಮಾಡ್ತೀನಿ ಈಗ
ಆಯಿತು, ಕಟ್ ಮಾಡ್ಕೊಳ್ಳಿ ಅದು. ಹ್ಞೂ, ಎಷ್ಟು ಹಾಕ್ತಾಯಿದ್ದೀರಿ ಇವಾಗ?
ನೋಡಿ, ಇಷ್ಟ ಹಾಕ್ತಾಯಿದ್ದೀನಿ, ಅರ್ಧ
ಒಂದೊಂದು ಸತಿಗೆ ಒಂದೊಂದು ಹೋಳು ಹಾಕೋತೀರಾ?
ಪೀಸ್ ಹಾಕ್ತೀನಿ.
ಹ್ಞೂ,
ಹಾಂ,
ನುರಿಯುತ್ತೆ ಅಲ್ಲ ಅದು, ದೊಡ್ಡ ದೊಡ್ಡದಾಗಿ ಹಾಕ್ತಾಯಿದ್ದೀರಾ ಪೀಸು.
ಇಲ್ಲ, ಕಟ್ ಮಾಡ್ತೀನಿ ಇದನ್ನು.
ಹ್ಞೂ, ಎಳೆದಿದೆ.
ಎಳೆದಿದೆ ಏನಾಗಲ್ಲ.
ಓಕೆ, ಹ್ಞೂ
ಕಟ್ ಮಾಡಿದ್ದೀನಿ, ಕಟ್ ಮಾಡಿ ಹಾಕ್ತಾ ಇದ್ದೀನಿ ಮಿಕ್ಸಿಗೆ.
ಹ್ಞೂ
ನೆಕ್ಸ್ಟ್ ಅರ್ಧ ಹಾಕ್ತೀನಿ ಇನ್ನೊಂದು ಸರಿ. ಇದು
ಹ್ಞೂ ಸರಿ, ರುಬ್ಕೊಳ್ಳಿ ಫಸ್ಟು. ಆಯ್ತಾ ರುಬ್ಬಿದ್ದು?
ರುಬ್ಬಿದಾಯ್ತು.
ಹ್ಞೂ ಹ್ಞೂ
ನೀರು ದೋಸೆ, ನೀರು ದೋಸೆ, ನೀರು ದೋಸೆ, ನೀರು ದೋಸೆ.
ಉಪ್ಪು ಹಾಕ್ತಾ ಇದೀಯ ರಮೇಶ?
ಉಪ್ಪು ಹಾಕ್ತಾ ಇದ್ದೀನಿ ನೋಡಿ,
ಹ್ಞೂ ನೋಡ್ಕೊಂಡು ಹಾಕ್ಬೇಕು ಉಪ್ಪು ಕ್ವಾಂಟಿಟಿಗೆ.
ಬೇಕು ಅಂದರೆ ಆಮೇಲೆ ಹಾಕ್ಕೊಳ್ಳೋಣ.
ಇಲ್ಲ ಸಾಕಾಗುತ್ತೆ, ಚಟ್ನಿಗೆ ಹಾಕೋದ್ರಿಂದ ಸಾಕಾಗುತ್ತೆ.
ಹ್ಞೂ
ಹ್ಞೂ ನೀರು ಹಾಕಿದ್ದೀರಾ? ನೀರು ಇರಬೇಕು ದೋಸೆ, ಇದು ನೀರು ದೋಸೆ ಅಂದರೆ ನೀರು ಥರ.
ನೀರು ದೋಸೆ ನೀರು ಥರ ಇರಬೇಕು.
ಕಲಸಿ ಅದು.
ಕಲಿಸ್ತಾ ಇದ್ದೀನಿ,
ಈ ಕಡೆ ಬಾ ರಮೇಶ್.
ಚೆನ್ನಾಗಿ ಕಲಿಸ್ಬೇಕು.
ಸೌಟಲ್ಲಿ, ಹಾಂ ಅದೇ ಸೌಟಲ್ಲಿ ಎತ್ತಿ ನೋಡಿ ಎಷ್ಟು
ಹಾಂ, ಕರೆಕ್ಟಾಗಿದೆ.
ನೀರು ಹಾಕ್ದೆ ಈಗ. ಇಷ್ಟು ಇಷ್ಟಿರ್ಬೇಕು ಕನ್ಸಿಸ್ಟೆನ್ಸಿ, ತುಂಬ ಗಟ್ಟಿ ಇರಬಾರ್ದು.
ಹಾಕ್ತಾಯಿದ್ದೀನಿ ನೋಡಿ,
ಹ್ಞೂ ಓಕೆ.
ಕೊತ್ತಂಬರಿ ಹಾಕ್ತಾಯಿದ್ದೀನಿ,
ಹ್ಞೂ ಕಾಣಿಸಿಲ್ಲ.
ಪುದೀನ,
ಹ್ಞೂ ನಿಂತ್ಕೊಳ್ಳಿಕ್ಕೆ ಅದು ಕಾಣಿಸೋದೇ ಇಲ್ಲ.
ಮೆಣಸಿನ್ಕಾಯಿ, ಖಾರ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ,
ಹ್ಞೂ ಹ್ಞೂ
ಕರಿಬೇವು ಸ್ವಲ್ಪ, ಶುಂಠಿ, ಹುಣಸೆಹಣ್ಣು, ತೆಂಗಿನಕಾಯಿ
ಉಪ್ಪು ಹಾಕಿದ್ದೀರಲ್ಲ, ಎಲ್ಲ ಹಾಕ್ಬಿಟ್ಟು ಉಪ್ಪು ಹಾಕಿದ್ದೀರಾ.
ಹಾಕಿದ್ದೀನಿ. ಉಪ್ಪು ಹಾಕಿದ್ದೀನಿ,
ಅದಾದಮೇಲೆ ಹಿಂಗು ಸ್ವಲ್ಪ ಹಾಕಬೇಕು. ಹ್ಞೂ ಹ್ಞೂ
ನೀರು ಹಾಕ್ತಾಯಿದ್ದೀನಿ.
ಹ್ಞೂ ಮಾಡಿಲ್ಲ. ಈ ಅಡ್ಡ ಕಡ್ಡ ಕೈ ತರ್ತೀಯ. ಹಾಂ, ಇವಾಗ ಅರ್ಧ ಸೌಟು ಈ ಸಾಕು, ಫುಲ್ ಬೇಡ. ಹಾಂ, ಇದರಲ್ಲಿ ಬಟ್ಟೆ ಇಟ್ಕೊಂಡು ಹಿಂಗೆ ಅನ್ನಪ್ಪ, ಆ ಗ್ಯಾಪ್ ಫಿಲ್ ಮಾಡಬೇಕು. ನೀನು ಲೇಟ್ ಮಾಡಿಬಿಟ್ಟೆ. ಆಯಿತಾ ನೋಡು, ಒಂದು ಲೆವೆಲ್ಗೆ ಆಯ್ತಾ ಅಟ್ಲೀಸ್ಟು. ಹ್ಞೂ, ಸಾಕು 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 ಬಿಡಿ, ಸಾಕು, ಪರವಾಗಿಲ್ಲ ಪರವಾಗಿಲ್ಲ. ಒಂಚೂರು ಮೇಲೆ ಹಿಟ್ಟು ಹಾಕ್ಬಿಟ್ಟಂಗೆ. ಗುಡ್ ಗುಡ್ ಗುಡ್, ಚೆನ್ನಾಗಿ ಬಂತು. ಹ್ಞೂ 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 ಸ್ವಲ್ಪ ಎಣ್ಣೆ ಹಾಕ್ಬಿಡ್ಬೇಕು ಸುತ್ತ. ಇವಾಗ ಕ್ಲೋಸ್ ಮಾಡಿ ಬಿಡಬೇಕು, ಮೇಲೆ ಬೇಯಿತ್ತು. ಹೈಯಲ್ಲಿಟ್ಟರೆ ಸ್ವಲ್ಪ ಚೆನ್ನಾಗಿ ಚಕ್ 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 ಜಾಸ್ತಿ ಎಣ್ಣೆ ಹಾಕ್ಬಾರ್ದು. ಮುಚ್ಚಿಟ್ಬಿಟ್ರೆ ಆಯಿತು.
ಆಗಿದೆಯಾ?
ಆಗಿದೆ.
ಎತ್ತಿ ನೋಡೋಣ ಹೆಂಗೆ ಬರುತ್ತೆ ಸೈಡಲ್ಲಿ. ಇದು ಕ್ಯಾಸ್ಟ್ ಐರನ್ ಆಗಿರೋದ್ರೆ ಚೆನ್ನಾಗಿ ಬರುತ್ತೆ ನನ್ನ ಪ್ರಕಾರ. ಒಂದು ಲೈ ಒಂದು ಸೈಡ್ ಹಿಂಗೆ ಕೈಲಿ ಹಿಂಗೆ ಎತ್ತಿ ಆ ಕಡೆ ಹಾಕಿ ಬರುತ್ತೆ ನೀಟಾಗಿ. ಕಚ್ಕೋತಾ ಇದೆಯಾ, ಬರ್ತಾ ಇದೆಯಾ?
ಇದು ನನಗೆ ಹೊಸದು ಅನುಭವ.
ಹ್ಞೂ ಆಯ್ತು ಆಯ್ತು, ಪರವಾಗಿಲ್ಲ, ಎಲ್ಲ ಹೊಸದೇ, ಏನು ಮಾಡೋಕ್ಕಾಗಲ್ಲ. ಹಾಗೆ ಕಲಿಯೋದಲ್ವಾ, ನಾವು ಹಂಗೆ ಕಲ್ತಿದ್ದಪ್ಪ.
ಹ್ಞೂ,
ಅಡುಗೆ ಅಂತಲ್ಲ ಅಂದಮೇಲೆ ಮನುಷ್ಯ ಆದಮೇಲೆ ಅಡುಗೆ ಅಂತದೆಲ್ಲ ಕಲ್ತ್ಕೋಬೇಕು, ಕಲಿಬೇಕು, ಎಲ್ಲರೂ ಕಲಿಬೇಕು.
ಎಲ್ಲ ಕಲಿಬೇಕು.
ಬರೀ ಹೆಂಗಸೇ ಮಾಡಬೇಕು ಆ ಥರ ಎಲ್ಲ ಮೈಂಡ್ ಸೆಟ್ ಇಟ್ಕೋಬಾರ್ದು ಅಲ್ವಾ?
ಇದು
ಬರ್ತಿಲ್ಲ ಕೊಡಿ, ನಾನು ಟ್ರೈ ಮಾಡ್ತೀನಿ. ನಾನು ಹೇಳಿದ್ದು ಇದು ಹಿಂಗೆ ಇದೆಯಲ್ಲ, ಇದು ಇದಾ ಹಿಂಗೆ ಎತ್ತಿ ಹಿಂಗೆ ಹಾಕು ಅಂತ ಹೇಳಿದ್ದು ನಾನು.
ಓ ಹೌದಾ?
ಹಿಂಗೆ ಎತ್ತಾಕ್ಬಿಟ್ಟು ಇದನ್ನು ಹೀಗೆ ಅಷ್ಟೇ ಆಗೋಯ್ತು ಆಗೋಯ್ತು.
ಹಾಂ, ಸೂಪರಾಗಿ ಬಂತು.
ಈಗ ನಾನು ದೋಸೆ ಕೊಡ್ತೀನಿ ನೋಡ್ರಿ ಹೆಂಗೆ ಅಂತ ತೋರಿಸ್ತೀನಿ. ಅಲ್ಲಿ ಇಟ್ಕೊಂಡು ಬೈ ನೋಡು, ಸ್ವಲ್ಪ ಎಣ್ಣೆ ಹಾಕ್ತೀನಿ, ಲೈಟಾಗಿ ಎಣ್ಣೆ, ಜಾಸ್ತಿ ಬೇಡ, ಓಕೆನಾ?
ಹಾಂ, ಹ್ಞೂ
ಇದು ಹಾಕಿದ್ಮೇಲೆ ದೋಸೆ ಹಿಟ್ಟು ಅರ್ಧ ಸೌಟ್ ಮಾತ್ರ ತಗೋತೀನಿ, ಅರ್ಧ ಸೌಟು ನೋಡಿ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಇದನ್ನ ಎತ್ಕೊಂಡು ಹಿಂಗೆ ಹಿಂಗೆ ಬರಬೇಕು.
ಹ್ಞೂ ಹಾಂ
ಬರಲಿಲ್ಲ ಸರಿಯಾಗದು, ಸ್ವಲ್ಪ ಫಿಲ್ ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಓಕೆ, ಚೆನ್ನಾಗಿ ಬಂದಿದೆ ಅನ್ಕೋತೀನಿ. ಏನು ತೆಳ್ಳಗೆ ಬರುತ್ತೆ ಒಂಚೂರು ಅಷ್ಟೇ, ಅದು ನೀರು ದೋಸೆ ತೆಳ್ಳಗೆ ಬರುತ್ತೆ ಅಷ್ಟೇ. ಸುತ್ತ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಬಿಡೋಣ ಇವಾಗ. ಮುಚ್ಚಿಬಿಟ್ಟು ಹೈಯಲ್ಲಿ ಇಡಬೇಕು. ಹೈಯಲ್ಲಿ ಇಟ್ಬಿಟ್ರೆ ಒಂದು ಎರಡು ನಿಮಿಷ ಚೆನ್ನಾಗಿ. ಹ್ಞೂ ಈಗ ನೋಡೋಣ, ಇದು ನೋಡಿ ಏನಾಗಿದೆ ಸುತ್ತ ನೋಡು.
ಹಾಂ ನೋಡು. ಹಾಂ ಹಾಂ
ಇಲ್ಲಿ ಫೋಕಸ್ ಮಾಡು, ಇಲ್ಲಿ ನೋಡು, ಹಿಂಗೆ ಮಾಡಿದ್ರೆ ಕಾಣಿಸ್ತಾ?
ಹಾಂ ಕಾಣುತ್ತೆ.
ನಾನು ಅರ್ಧ ಭಾಗ ಮಾತ್ರ ಎತ್ಕೋತೀನಿ, ಫುಲ್ ತೆಗಿಯಲ್ಲ.
ಹಾಂ
ಅದನ್ನ ಹಂಗೆ ಎತ್ತಿ ಫೋಲ್ಡ್ ಮಾಡ್ಬಿಡ್ತೀನಿ. ನೀರು ದೋಸೆ ಸಾಫ್ಟ್ ಇರೋದ್ರಿಂದ ಬೇರೆ ದೋಸೆ ಥರ ಮಗ್ಚಕ್ಕಾಗಲ್ಲ, ಈಸಿಯಾಗಿ ಆಗಲ್ಲ.
ಹಾಂ ಹೌದು. ಹಾಂ
ಹಿಂಗೆ ತಗೊಂಡು ಏನು ಮಾಡ್ತೀನಿ, ಹಿಂಗೆ ಎತ್ಕೊಂಡು ಹಿಂಗೆ ಎಷ್ಟು ಸಾಫ್ಟ್ ಬಂದಿದೆ ಅಂದರೆ ದೋಸೆ, ಆ ಬಿಸಿ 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 ಈ ಥರ ಮಾಡಿ ಈ ಥರ ಮಡಚ್ಬೇಕು ಅದನ್ನು ಹೀಗೆ, ಆಯಿತಾ?
ಹಾಂ
ನೆಕ್ಸ್ಟು ಮಾಡಿ ಹಿಂಗೆ ಆಗುತ್ತೆ ದೋಸೆ.
ಹಾಂ
ಆಯಿಲ್ ಹಾಕಿ, ಓಕೆನಾ?
ಹ್ಞೂ
ಈಗ ಹಿಟ್ಟನ್ನ ಇಷ್ಟು ತಗೊಂಡು, ಹಾಂ ಇಷ್ಟು ತಗೊಂಡು ಹಿಂಗೊಯ್ದು ಓಕೆ ಬೇಗ ಅದನ್ನು ತಿರುಗಿಸ್ಕೊತೀನಿ. ಕಾಣಿಸ್ತೈತಾ ನೋಡಿ ಸರ್, ಅಷ್ಟೇ.
ಹಾಂ ನೋಡಿ ಕಾಣಿಸ್ತದೆ.
ಒಯ್ದ್ಬಿಟ್ಟು ಇದನ್ನು ಸ್ವಲ್ಪ ಆಯಿಲ್ ಸುತ್ತ ಚೂರೇ ಚೂರು ಆಯಿಲ್ ಹಾಕ್ಬಿಟ್ಟು ಮುಚ್ಚಿಟ್ಬಿಡು. ಏನಾಗಿದೆ ನೋಡೋಣ ಇವಾಗ, ಬೆಂದಿದೆಯಾ ಅಂತ.
ಹಾಂ ನೋಡೋಣ. ಆಯ್ತು.
ನಾನು ಹೈಯಲ್ಲಿ ಇಟ್ಟಿರಲಿಲ್ಲ, ಬೆಂದೈತೆ ಏನೋ ಗೊತ್ತಿಲ್ಲ ನನಗೂ. ಅದು ಹೈಯಲ್ಲಿ ಇಟ್ಟಿಲ್ಲ ಅಂದರೆ ಬೆಂದಿಲ್ಲ ಅಂದರೆ ಈ ಸೈಡ್ ಓಪನ್ ಆಗಲ್ಲ ಬೇಗ ಇದು.
ಕೈಯಲ್ಲಿ. ಹೌದೌದು.
ಅದಕ್ಕೆ ನನ್ನ ಪ್ರಕಾರ ಆಗಿದೆ ಅಂತ ಅನ್ನಿಸ್ತಿದೆ. ಸುತ್ತ ಒಂದು ಅರ್ಧ ಭಾಗ ಮಾತ್ರ ಮಾಡ್ಕೋತೀನಿ ಈ ಥರ ಮಾಡಿಕೊಂಡು ಎತ್ತಿ ಇದನ್ನು ಬಂತಾ ಮಾಡಿ ಒಂಚೂರು
ಹಾಂ ಹಾಂ
ಹಿಂಗೆ ಹಾಂ
ಹ್ಞೂ
ಈ ಥರ ದೋಸೆ ಮಾಡಿದ್ದೀನಿ. ಇದಕ್ಕೆ ಗಟ್ಟಿ ಚಟ್ನಿ. ಹ್ಞೂ
ಓಕೆ, ಬಾಗಿಟ್ಕೊಂಡು
ಹೇಗಿದೆ? ಚೆನ್ನಾಗಿದೆಯಾ?
ಚೆನ್ನಾಗಿ ಚೆನ್ನಾಗಿ ಕಾಣ್ತದೆ.
ನೀವು ತಿನ್ಬಿಟ್ಟು ಹೇಳ್ತೀರಾ?
ನೀವು ತಿನ್ನಿ, ನೀವು ತಿನ್ನು, ತಿನ್ನು ತಿನ್ನು ತಿನ್ನು. ನನ್ನ ಅಲ್ಲಲ್ಲಿ
ಇಲ್ಲಿ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ದೋಸೆ. ಇದು ಕಾಣಿಸ್ತೈತಾ?
ಹ್ಞೂ ಹಾಂ, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹ್ಞೂ, ಸಾಫ್ಟಾಗಿದೆ.
ಹಾಂ ಹಾಂ
ತೆಂಗಿನಕಾಯಿ ಹಾಕಿರೋದಕ್ಕೆ ಅನ್ನ ಹಾಕಿರೋದು ಸಾಫ್ಟ್ ಇದೆ, ಆ ತೆಂಗಿನಕಾಯಿ ಹಾಕಿರೋದು ಸಿಹಿಗೆ ಚೆನ್ನಾಗಿದೆ ದೋಸೆ.
ಹ್ಞೂ ಹೌದಾ?
ಚೆನ್ನಾಗಿ ಮಾಡಿದ್ದೀರಾ, ನಂಗೆ ಇಷ್ಟ ಆಯಿತು.
ಓಕೆ.
ಸೂಪರ್. ಹ್ಞೂ.
ಹಾಂ, ಇಲ್ಲ ಇಲ್ಲ.